ಹಲೋ, ನಮಸ್ತೆ ಎಲ್ಲರಿಗೂ. Welcome to my channel. ಇವತ್ತು ನಮ್ಮ ಮನೆ ದೇವ್ರ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಮಾಗಡಿ ರಂಗನಾಥ ಸ್ವಾಮಿ ನಮ್ಮ ಮನೆ ದೇವರು. ಇದು ಮಾಗಡಿಲಿರುವ ಮಾಗಡಿ ರಂಗನಾಥ ಸ್ವಾಮಿ ದೇವಸ್ಥಾನ. ನಾವು ಇಲ್ಲಿಗೆ ಬಂದಿದ್ದೀವಿ ಇವತ್ತು ನಮ್ಮ ಮನೆ ದೇವರ ಉತ್ಸವ. ನಾವು ಈ ಪ್ರತಿ ವರ್ಷ ನಾಳೆ ಏಕಾದಶಿ ಅಂದರೆ ಇವತ್ತು ಉತ್ಸವ ಮಾಡಿಸ್ತೀವಿ. ನಮ್ಮ ಅತ್ತೆ ಮನೆಯವರೆಲ್ಲರೂ ಸೇರಿ ಉತ್ಸವ ಮಾಡಿಸ್ತಾರೆ, ಅವ್ರ ಅಣ್ಣ ತಮ್ಮಂದಿರೆಲ್ಲರೂ ಸೇರಿ. ಇದು ನೋಡಿರಿ, ಇದು ನಮ್ಮ ಭಾವ ಅವರ ಮೊಮ್ಮಗ. ನಮ್ಮ ಮನೇಲಿ ಯಾರಾದರೂ ಗಂಡು ಮಕ್ಕಳು ಈ ಥರ ದಂಡ ಹಿಡ್ಕೊಂಬರ್ತಾರೆ, ದೇವ್ರದ್ದು ಅದು ದಂಡ. ಇವು ಈ ವರ್ಷ ನಮ್ಮ ಭಾವ ಅವರ ಮೊಮ್ಮಗನ ಕೈಲಿ ಹಿಡಿಸಿದ್ರು ದಂಡ. ಇದು ಉತ್ಸವ ದೇವಸ್ಥಾನ ಸುತ್ತೂ ಒಂದು ರೌಂಡ್ ಬರುತ್ತೆ ಉತ್ಸವ. ದೇವರು ನೋಡಿರಿ, ರಂಗನಾಥ ಸ್ವಾಮಿ ಒಂದು ಫುಲ್ಲು ಒಂದು ರೌಂಡ್ ಬರ್ತಾ ಇದೆ. ಇದು ನಮ್ಮ ಹುಡುಗ ಇದು ಮುಂದೆ ಬರಬೇಕು. ದೇವಸ್ಥಾನ ಹತ್ರ ಬಂದು ಬಂದಿದ್ದೀವಿ ಇವಾಗ, ಎಲ್ಲರೂ ಬಂದೇ ಆಗಿದೆ. ದೇವಸ್ಥಾನ ಒಳಗಡೆ ದೇವ್ರನ್ನ ಕರ್ಕೊಂಬರ್ತಾ ಇದೆ. ದೇವ್ರು ಒಂದು ರೌಂಡ್ ಆದಮೇಲೆ ದೇವಸ್ಥಾನ ಒಳಗಡೆ ದೇವ್ರನ್ನ ಕರ್ಕೊಂಡು ಬರ್ತಾ ಇದ್ದಾರೆ. ದೇವ್ರನ್ನ ಕರ್ಕೊಂಡು ಬಂದು ಇಲ್ಲಿ ಕುಂಡಿಸಿ ಮತ್ತೆ ಪೂಜೆ ಮಾಡ್ತಾರೆ. ನೋಡಿರಿ, ಇಲ್ಲಿ ಕುಂಡಿಸಿದ್ದಾರೆ. ಇವಾಗ ಮಹಾಮಂಗಳಾರತಿ, ನೈವೇದ್ಯ ಎಲ್ಲ ಮಾಡ್ತಾರೆ. ಒಂದು ಐದು ಥರ ಮಂಗಳಾರತಿ ಎಲ್ಲ ಮಾಡಿ ನೈವೇದ್ಯ ಎಲ್ಲ ಮಾಡ್ತಾರೆ. ಇದು ನಾವು ಸಪ್ರೇಟ್ ನಮ್ಮ ವಂಶಸ್ಥರು ಮಾಡಿಸೋದು, ಪ್ರತಿ ವರ್ಷ ಮಾಡಿಸ್ತಾರೆ. ನಮ್ಮ ತಾತನ ಕಾಲದಿಂದ, ಅಂದರೆ ನಮ್ಮ ಮಾವ ಅವರ ತಂದೆ ಕಾಲದಿಂದನೂ ಅವರು ರೂಢಿ, ಆ ಕಾಲದಿಂದನೂ ರೂಢಿ, ಅವರು ಮನೆಯವರೆಲ್ಲ ಸೇರಿ ಮಾಡಿಸೋದು. ನಮ್ಮ ಮಾವನವರು ಅವ್ರ ಅಕ್ಕನ ಮಗಳನ್ನೇ ಮದುವೆ ಆಗಿರೋದ್ರಿಂದ ನಮಗೆ ಎರಡೂ ಸಂಬಂಧ ಒಂದೇ. ನಮ್ಮ ಮಾವನ ಸಂಬಂಧ ಬೇರೆ, ನಮ್ಮ ಅತ್ತೆ ಸಂಬಂಧ ಬೇರೆ ಇಲ್ಲ, ಎರಡೂ ಕುಟುಂಬ ಒಂದೇ ಇರೋದ್ರಿಂದ ನಮ್ಮ ಕುಟುಂಬದಲ್ಲಿ ತುಂಬ ಜನ, ಜಾಸ್ತಿ ಜನ ಇದ್ದೀವಿ. ಒಂದೇ ಕಡೆ ಅಲ್ಲ, ಮತ್ತು ಒಂದೇ ಥರ ಉತ್ಸವ ಎಲ್ಲ ಒಂದೇ ಕುಟುಂಬದಲ್ಲಿ ಮಾಡಿಸೋದು. ಒಂದೇ ಕುಟುಂಬ ಆಗೋಯಿತು ನಮ್ಮ ಮಾವನವ್ರದ್ದು ನಮ್ಮ ಅತ್ತೆಯವ್ರದ್ದು. ಹಾಗಾಗಿ ಏನೇ ಮಾಡಿದ್ರೂ ಎಲ್ಲರೂ ಒಟ್ಟಿಗೆ ಇರ್ತೀವಿ. ಅತ್ತೆ ಮನೆ ಕಡೆಯವರು, ಮಾವನ ಮನೆ ಕಡೆಯವರು ಒಟ್ಟಿಗೆ ಮಾಡೋದು. ಇದು ಎಲ್ಲ ಸೇರಿ ಮಾಡಿಸ್ತಾ ಇರೋದು. ಇದು ವೀಕ್ ಡೇಸ್ ಆಗಿರೋದ್ರಿಂದ ನಾವು ಕಮ್ಮಿ ಜನ ಇದ್ದೀವಿ ಇವತ್ತು. ವೀಕೆಂಡ್ ಆದರೆ ಶನಿವಾರ ಭಾನುವಾರ ಅಂದರೆ ತುಂಬ ಜನ, ನಾವೇ ಒಂದು ಎಂಬತ್ತು ಜನ ನೂರು ಜನ ಆಗ್ಬಿಡ್ತೀವಿ. ಇದು ಮಂಗಳವಾರ ಇವತ್ತು ಮಾಡಿಸ್ತಾರೆ, ನಾಳೆ ಏಕಾದಶಿ ಬುಧವಾರ. ಇವತ್ತು ಮಂಗಳವಾರ ಅಲ್ವರ, ಈ ಮನೇಲಿ ಎಲ್ಲರೂ ದೊಡ್ಡವರು ಎಲ್ಲರೂ ಬಂದಿದ್ದಾರೆ. ಮಕ್ಕಳೆಲ್ಲ ಕೆಲಸಕ್ಕೂ ಅರ್ಜೆಂಟ್ ಇರೋರು ಹೋಗಿದ್ದಾರೆ, ಮಿಕ್ಕಿದವರೆಲ್ಲ ಬಂದಿದ್ದಾರೆ. ಇವತ್ತು ಸುಮಾರು ಒಂದು ಐವತ್ತು ಜನ ಆಗಿದ್ದೀವಿ. ಮತ್ತು ದೇವರ ಉತ್ಸವ ಎಲ್ಲ ಆದಮೇಲೆ ಅಮ್ಮನ ದೇವಸ್ಥಾನ ಹಿಂದ್ಗಡೆ ಇದೆ, ಲಕ್ಷ್ಮೀ ಅಮ್ಮಂದು. ಆ ಅಮ್ಮನಿಗೆ ಮಡ್ಲಕ್ಕಿ ಕೊಡಬೇಕು. ಇಲ್ಲಿ ನಮ್ಮ ಅಕ್ಕ ಎಲ್ಲ ರೆಡಿ ಮಾಡಿಟ್ಟಿದ್ದಾರೆ ಮಡ್ಲಕ್ಕಿಗೆ.
ಹಿಂದ್ಗಡೆ ಅಮ್ಮನ ದೇವಸ್ಥಾನ ಇದೆ. ಇದು ಗರ್ಭಗುಡಿ ಹಿಂದ್ಗಡೆನೇ ಅಮ್ಮನ ದೇವಸ್ಥಾನನೂ ಇರೋದು. ನಾವಿಲ್ಲಿ ಪೂಜೆ ಮಾಡ್ತಾ ಇದ್ವಲ್ಲ, ಅದ್ರ ಹಿಂದ್ಗಡೆ ರಂಗನಾಥ ಸ್ವಾಮಿ ಗರ್ಭಗುಡಿ ಇರೋದು. ಗರ್ಭಗುಡಿಗೆ ಫೋಟೋ ವಿಡಿಯೋ ಎಲ್ಲ ಮಾಡೋಕ್ಕೆ ಬಿಡಲ್ಲ, ಬೈತಾರೆ. ನಾವು ಅದಕ್ಕೆ ಅಲ್ಲಿ ಮಾಡಿಲ್ಲ. ಇದು ನೋಡಿರಿ, ಎಲ್ಲ ಮಡ್ಲಕ್ಕಿ ತೊಗೊಂಡೋಗಿ ಕೊಡ್ತಾಯಿದ್ವಿ. ಇಲ್ಲೆಲ್ಲರೂ ಕೂತ್ಕೊಂಡಿದ್ದಾರೆ, ನಮ್ಮ ಅತ್ತೆ ತಮ್ಮ ಅವರು ತಂಗಿದಿರು ಎಲ್ಲರೂ. ಎಲ್ಲರೂ ನನಗೆ ರೇಗಿಸ್ತವ್ರೆ, ನೀನೇ ವಿಡಿಯೋ ಮಾಡ್ಕೋತಾ ಇದೀಯಾ, ನಮಗೆ ತೋರಿಸಲ್ವಾ, ನಮ್ಮನ್ನು ತೋರಿಸಲ್ವಾ ಅಂತ. ನನಗೆಲ್ಲರೂ ತುಂಬ ಸಪೋರ್ಟ್ ಮಾಡ್ತಾರೆ ವಿಡಿಯೋ ಮಾಡೋದಕ್ಕೆ. ಚೆನ್ನಾಗಿ ಎನ್ಕರೇಜ್ ಮಾಡ್ತಾರೆ ಎನ್ಕರೇಜ್ ಮಾಡ್ತಾರೆ. ಎಲ್ಲರೂ ಇಲ್ಲಿ ಕೂತ್ಕೊಂಡಿದ್ದೀವಿ. ಇಲ್ಲಿ ಒಬ್ಬರು ತಾತ ಇದ್ದಾರೆ, ವಯಸ್ಸಾದವರು. ನಾನು ನಿಮ್ಗೆ ಅವ್ರನ್ನ ತೋರಿಸ್ತೀನಿ ನೋಡಿ. ಇಲ್ಲಿ ನೋಡ್ರಿ, ಕಾವಿ ಬಟ್ಟೆ ಹಾಕ್ಕೊಂಡು ಕೂತ್ಕೊಂಡಿದ್ದಾರೆ ಅವ್ರನ್ನ. ಇಲ್ಲಿ ಮಾಗಡಿಲಿ ನಮ್ಮ ಅಕ್ಕ ಅವರೆಲ್ಲ ಬಾ ವಾಸವಿ ಭಜನಾ ಮಂಡಳಿ ಅಂತ ಇದೆ. ಅಲ್ಲಿ ಎಲ್ಲರೂ ಫ್ರೆಂಡ್ಸ್ ಎಲ್ಲ ಹೋಗಿ ಚೆನ್ನಾಗಿ ದೇವ್ರ ಹಾಡೆಲ್ಲ ಕಲ್ತ್ಕೊಂಡಿದ್ದಾರೆ.
ಅವ್ರ ಫ್ರೆಂಡ್ಸ್ ಎಲ್ಲ ಎಲ್ಲೇ.
ದೇವಸ್ಥಾನಕ್ಕೆ ಹೋದರೂ ಚೆನ್ನಾಗಿ ಹಾಡೆಲ್ಲ ಹೇಳ್ತಾರೆ. ಮತ್ತು ಇವ್ರನ್ನ ನೋಡಿ, ಇವ್ರಿಗೆ ನೂರ ಮೂರುವರೆ ವರ್ಷ ಅಂತೆ. ಅವ್ರನ್ನ ನೋಡಿ ಖುಷಿ ಆಯಿತು ನಮಗೆ. ದೇವಸ್ಥಾನಕ್ಕೆ ಬಂದಿದ್ದರು, ಆರೋಗ್ಯವಾಗಿ ಎಷ್ಟು ಚೆನ್ನಾಗಿ ಓಡಾಡ್ಕೊಂಡಿದ್ದಾರೆ ಅವರು ನೂರ ಮೂರುವರೆ ವರ್ಷ. ಪೂಜೆ ಎಲ್ಲ ಆದಮೇಲೆ ಇಲ್ಲಿ ಪ್ರಸಾದಕ್ಕೆ ನಮಗೆ ಎಲ್ಲ ವ್ಯವಸ್ಥೆ ಮಾಡಿರ್ತಾರೆ. ನಾವು ದೇವ್ರಿಗೆ ಇಷ್ಟವಾದ ಪೊಂಗಲ್ಲು ಪುಳಿಯೋಗರೆ ಪ್ರತಿ ವರ್ಷ ಅದು ಮಾತ್ರ ಮಿಸ್ ಮಾಡಲ್ಲ. ಪೊಂಗಲ್ಲು ಪುಳಿಯೋಗರೆ ಮಾಡ್ತಾರೆ, ಮತ್ತು ಮೊಸರನ್ನ ಹೋಳಿಗೆ ಎಕ್ಸ್ಟ್ರಾ ಮಾಡಿಸ್ತಾರೆ. ಎಲ್ಲರಿಗೂ ಇಲ್ಲಿ ಅರೇಂಜ್ ಆಗಿದೆ ಇಲ್ಲಿ ಊಟ. ಇದು ಭಾನುವಾರ, ಶನಿವಾರ ಭಾನುವಾರ ಬಂದರೆ ದೇವಸ್ಥಾನದ ಕಡೆಯಿಂದನೇ ಇಲ್ಲೆಲ್ಲರಿಗೂ ಊಟ ಇರುತ್ತೆ. ಇವತ್ತು ನಾವು ಮಂಗಳವಾರ ಆಗಿರೋದ್ರಿಂದ ನಮ್ಮನೆಯವ್ರಿಗೆ ಮಾತ್ರ ನಾವು ಇಲ್ಲಿ ಅರೇಂಜ್ ಮಾಡ್ಕೊಂಡಿದ್ದೀವಿ. ಆದರೆ ಯಾರಾದರೂ ಬಂದ್ರೂ ನಾವು ಪ್ರಸಾದ ಇಲ್ಲ ಅಂತ ಹೇಳಲ್ಲ, ಎಲ್ಲರಿಗೂ ಇರುತ್ತೆ. ಆದರೆ ಇವತ್ತು ಮಂಗಳವಾರ ಅಲ್ವರ, ಯಾರೂ ಅಷ್ಟು ಜನ ಇರಲ್ಲ. ಬಂದರೆ ಮಾತ್ರ ಎಲ್ಲರಿಗೂ ಪ್ರಸಾದ ಉಂಟು ಇಲ್ಲಿ. ಎಲ್ಲರದ್ದು ಪ್ರಸಾದ ನಡೀತಾ ಇದೆ. ತುಂಬ ಚೆನ್ನಾಗಿತ್ತು ಪುಳಿಯೋಗರೆ ಎಲ್ಲ ಪೊಂಗಲೆಲ್ಲ. ದೇವ್ರಿಗೆ ಮಾಡಿಸಿದ ಪ್ರಸಾದ ಯಾವ ಎಲ್ಲ ಚೆನ್ನಾಗೇ ಇರುತ್ತೆ ಅಲ್ವರ, ತುಂಬ ಚೆನ್ನಾಗೇ ಇತ್ತು. ಎಲ್ಲರದ್ದು ಪ್ರಸಾದ ಮುಗಿಸ್ಕೊಂಡು ದೇವ್ರ ದಯದಿಂದ ಇವತ್ತು ಮಳೆ ಬರಲಿಲ್ಲ ನಮಗೆ. ಪೂಜೆ ಉತ್ಸವ ಎಲ್ಲ ತುಂಬ ಚೆನ್ನಾಗಿ ನಡೀತು. ಮಳೆ ಇದ್ದು ಈ ನಡುವೆ ಎಲ್ಲ ಮಳೆ ಇತ್ತಲ್ವರ, ಇವತ್ತು ಮಳೆ ಬರಲಿಲ್ಲ, ತುಂಬ ಖುಷಿ ಆಯಿತು. ಎಲ್ಲಾರ್ದು ಆಯಿತು, ಎಲ್ಲರೂ ಹೊರಡ್ತಾ ಇದ್ದೀವಿ. ಇಲ್ಲೇ ನೋಡಿ, ಇಲ್ಲಿ ಶನಿವಾರ ಭಾನುವಾರ ಯಾರೇ ಬಂದರೂ ದಾಸೋಹ, ಅನ್ನ ದಾಸೋಹ ಇರುತ್ತೆ ಇಲ್ಲಿ ಮಾಗಡಿಲಿ. ಎರಡು ಎರಡು ಕಡೆ ಇರುತ್ತೆ, ಚೆನ್ನಾಗಿರುತ್ತೆ. ಮತ್ತು ಇಲ್ಲಿ ನಮ್ಮ ಮಾವ, ಅತ್ತೆ ಮಾವನವರು ಇವರು.
ಇಷ್ಟೊತ್ತು ನನ್ನ ವಿಡಿಯೋ ಎಲ್ಲರೂ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ನಮ್ಮ ಫ್ಯಾಮಿಲಿ ನೋಡಿ, ಇನ್ನೂ ದೊಡ್ಡ ಫ್ಯಾಮಿಲಿ, ಎಲ್ಲರೂ ನಿಂತ್ಕೊಂಡ್ರೆ ಕ್ಯಾಮ್ರಾದಲ್ಲಿ ಸಾಲಲ್ಲ.
ಅಷ್ಟು ದೊಡ್ಡ ಫ್ಯಾಮಿಲಿ ನಮ್ಮದು. ಆದರೆ ಇವತ್ತಿನ ದಿನ ಎಲ್ಲ ಚೆನ್ನಾಗಾಯಿತು.
ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ತುಂಬ ಧನ್ಯವಾದಗಳು. ಇವತ್ತಿನ ಪೂಜೆ ಎಲ್ಲವೂ ಒಳ್ಳೆ ರೀತಿಯಲ್ಲಿ ನಡೆದಿದ್ದಕ್ಕೆ ದೇವರಿಗೆ ಒಂದು ಕೃತಜ್ಞತೆಗಳು. ಮತ್ತೆ ಒಂದು ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಬಾಯ್.